ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಇವತ್ತು ಗುರುವಾರ, ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡಿದ್ದೆ. ಬೆಳಗಿಂದ ವೀಡಿಯೋನ ನಾನು ಮಾಡಿಕೊಳ್ಳಿಲ್ಲ. ಇನ್ನೇನು ಮಾಮೂಲಿ ಗುಡಿಸೋದು ಒರೆಸೋದು ಅಷ್ಟೇ, ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಆಮೇಲೆ ತಿಂಡಿಗೆ ವಾಂಗಿಬಾತ್ ಮಾಡ್ಕೊಂಡಿದ್ದೆ. ನೋಡಿ, ಇದು ಕಾಟನ್ ಸ್ಯಾರಿ, ಸಿಂಪಲಾಗಿದೆ. ಇದು ಬ್ಲೌಸು ಈಗ ಟ್ರೆಂಡಲ್ಲಿತ್ತಲ್ಲ, ಆ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಒಂದು ತುಳಸಿ ಮಾಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಲ್ಯಾಬಿಗೆ ಹೊರಟೆ. ಅಂದರೆ ಎಲ್ಲ ತೊಗೊಂಡು ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಹಂಗೆ ಹೋಗಿ ಲ್ಯಾಬಿಗೆ ಹೋಗೋದು. ಈ ಥರ ಪುಟಾಣಿದೊಂದು rangoli ಹಾಕ್ಕೊಂಡಿದ್ದೆ. ಬಿಸಿಲು ನೋಡಿ, ಎಂಟು ಗಂಟೆಗೆ ಎಷ್ಟು ಬಿಸಿಲು ಬಂದಿದೆ ಅಂತ. ಎಂಟು ಕಾಲು, ಎಂಟು ಗಂಟೆಲ್ಲ ಎಂಟು ಕಾಲು ಆಗಿತ್ತು. ತುಂಬ ಬಿಸಿಲಿತ್ತು. ಸ್ವಲ್ಪ ಪಪ್ಪಾಯ ಹಣ್ಣು, ಆಮೇಲೆ ಚೂರು ವಾಂಗಿಬಾತ್ ಮಾಡ್ಕೊಂಡಿದ್ದೆ ನಾನು ತಿಂಡಿಗೆ. ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ವಾಂಗಿಬಾತು ಮತ್ತು ಸ್ವಲ್ಪ ಕಾಫಿ. ಕಾಫಿ ಇಲ್ದಿರ ನನ್ನ ದಿನಾನೇ ಶುರುವಾಗೋದಿಲ್ಲ, ನಿಮ್ಗೆಲ್ರಿಗೂ ಗೊತ್ತು. ಕಾಫಿ ಎಲ್ಲ ಕುಡ್ದು, ಇದು ಬ್ಯಾಕ್ ಬಟನ್ನು ಬ್ಲೌಸು, ಹಿಂದ್ಗಡೆ ಕಟ್ಟೋ ಥರ, ಅದು ಫ್ರಂಟಲ್ಲಿ ಫ್ರಂಟಿಂದ ಬಂದು ಬ್ಯಾಕ್ ಟ್ಯಾಗ್ ಮಾಡೋ ಥರ. ಅದು ನಾನು ವಾಷಿಂಗ್ ಹಾಕಿದ್ದೀನಿ. ಸ್ಯಾರಿನ ತೋರಿಸ್ತೀನಿ, ಬ್ಲೌಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ, ಟ್ರೆಂಡಿ ಬ್ಲೌಸು ಇನ್ಸ್ಟಾಗ್ರಾಮಲ್ಲೆಲ್ಲ. ಆ ಥರ ನಾನು ಈ ಕಾಟನ್ ಕ್ಲಾತಿಗೆ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಒಂಥರ ಡಿಫ್ರೆಂಟಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಕಲರ್ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿದೆ, yellow and blue, aqua blue. ಇದು ಒಂಥರ ಸಾಫ್ಟ್ ಕಾಟನ್ನು, ಡಿಫ್ರೆಂಟಾಗಿದೆ. ನನಗೆ ಈ ಥರ ಕಾಟನ್ ಕ್ಲಾತ್ ಇಷ್ಟ ಆಗುತ್ತೆ. ಸ್ಯಾರಿ ಆದರೂ ಚುಚ್ಚೋದೆಲ್ಲ ಇಷ್ಟನೇ ಆಗಲ್ಲ, ಜಾಸ್ತಿ ಡಿಸೈನ್ಸ್ ಇರೋದೆಲ್ಲ ಇಷ್ಟನೂ ಆಗಲ್ಲ, ವರ್ಕ್ ಇರೋದೆಲ್ಲ. ಸಾಫ್ಟ್ ಇರಬೇಕು. ನಾನು ಟೈಮ್ ಇರಲಿಲ್ಲ, ಹಾಗಾಗಿ ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಸೆಕೆನೇ ಆಗಲ್ಲ, ನಾವು ಹೇಗೆ ಉಟ್ಕೊಂಡ್ರೂ ಸೆಕೆ ಆಗಲ್ಲ. ತುಂಬ ಚೆನ್ನಾಗಿದೆ ಸ್ಯಾರಿ. ಆನ್ಲೈನಲ್ಲೇ ತೊಗೊಂಡಿದ್ದು ಅನ್ಕೋತೀನಿ, ಮರ್ತುಬಿಟ್ಟಿದ್ದೀನಿ ಯಾವಾಗ ತೊಗೊಂಡಿದ್ದು ಅಂತ ಅಂದ್ಬಿಟ್ಟು. ಆನ್ಲೈನಲ್ಲೇ ತೊಗೊಂಡಿರೋದು. ನೀರು ಬಿಸಿ ಬಿಸಿ ನೀರು ಬೇಕಿತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಪಪಾಯ ಒಂದು ಬಾಕ್ಸಿಗೆ ಹಾಕ್ಕೊಂಡು ಹೋಗ್ತೀನಿ. ನನ್ನ ವೀಡಿಯೋಸ್ ಎಲ್ಲ ಹೇಗಿದೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹೇಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಲ್ವ ಮಾಡ್ತೀರಲ್ವಾ? ಲೈಕ್ ಮಾಡಿ ಒಂದು, ಆಯಿತಾ? ಪಪ್ಪಾಯ ಹಾಕ್ಕೋತಾ ಇದ್ದೀನಿ. ಪಪ್ಪಾಯ ಜೊತೆಗೆ ವಾಂಗಿಬಾತು, ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೆ. ಅವನೇನು ಚಟ್ನಿಲಿ ತಿನ್ನಲ್ಲ, ಮೊಸರಲ್ಲಿ ತಿನ್ಕೋತಾನೆ. ನಾನು ಚಟ್ನಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಪಪ್ಪಾಯ ಎಲ್ಲ ತೊಗೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೊರಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಲ್ಯಾಬಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಲ್ಯಾಬಿನೂ ಲ್ಯಾಬ್ ಹೇಗೂ ಸರ್ ಓಪನ್ ಮಾಡಿ ಹೋಗಿದ್ದಾರೆ, ಟೆನ್ಷನ್ ಇಲ್ಲ, ಒಂದೇ ಸಲ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಹೂ ತೊಗೊಂಡು ಲ್ಯಾಬಿಗೆ ಹೊರಟೆ. ಅಲ್ಲೂ ಪೂಜೆ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ನೋಡೋಣ, ಸಾಧ್ಯ ಆದರೆ ಅಲ್ಲಿ ವೀಡಿಯೋ ಮಾಡ್ಕೋತೀನಿ ದೇವಸ್ಥಾನದಲ್ಲಿ.
ಹಾಕ್ತೀನಿ ನಿಮಗೂ ಕೂಡ. ನೋಡಿ, ಈ ಥರ ಹೂವೆಲ್ಲ ಅರಳಿತ್ತು, ಬಿಸಿಲು ಬಂದಿತ್ತು ಸ್ವಲ್ಪ. ಅದಕ್ಕೆ ನೋಡಿ, ಇಲ್ಲಿ ಫ್ರಂಟಲ್ಲಿ ಕಾಂಪೌಂಡ್ ಮೇಲೆ ಇರೋದು ಪಾಟಲ್ಲಿ ಇದ್ದಿದ್ದು ಹೂವೆಲ್ಲ ನೋಡಿ ಎಷ್ಟು ಬಿಸಿಲಿದೆ ಅಂತ ನಾನು ಹಿಂದೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ತುಂಬ ಬಿಸಿಲು ಬರ್ತಿತ್ತು. ಎಂಟು ಕಾಲು ಎಂಟೂವರೆ ಅಂದ್ಕೊಳ್ಳಿ ನಾನು ಹೋಗ್ತಿರುವಾಗ. ಬಾಕ್ಸ್ ತೊಗೊಂಡು ಹೊರಟೆ. ನನ್ನ ಮಗನ ಫ್ರೆಂಡ್ ಬಂದ, ಅವನಿಗೆ ಹಾಯ್ ಹೇಳ್ಬಿಟ್ಟು ನಾನು ಬಾಯ್ ಹೇಳಿ ಹೊರಟೆ. ಅಲ್ಲಿ ಹೋದ್ಮೇಲೆ ದೇವಸ್ಥಾನದಲ್ಲಿ ಯಾವ ವೀಡಿಯೋನೂ ಮಾಡೋ ಹಾಗಿಲ್ಲ ಅಂತಂದರು, ನಾನು ಮಾಡಿಕೊಡ್ಲಿಲ್ಲ, ಫೋಟೋನೂ ತೊಗೊಳ್ಳೋ ಹಾಗಿಲ್ವಂತೆ ಹೋದ ವಾರದಿಂದ. ನಂಗೆ ಗೊತ್ತಿರಲಿಲ್ಲ, ನಾನು ಹೋದ ವಾರ ಹೋಗಿರಲಿಲ್ಲ. ಇದು ಸಂಜೆ ಸರಿ ಇರಲಿಲ್ಲ, ನಾವೇ ಡ್ಯೂಟಿಗೆ ಹೋಗಬೇಕಿತ್ತು. ಹಾಗಾಗಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ, ಸೀರೆ ಉಟ್ಕೊಂಡು ತೆಗೆದಿದ್ದೆ. ಹಾಗಾಗಿ ಈಗ ಡ್ರೆಸ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಮನೆಗೆ ಬಂದು ಆಮೇಲೆ ಅಡುಗೆ ಮಾಡ್ಕೋಬೇಕು. ಅಡುಗೆ ಅಂದರೆ ಅನ್ನ ಸಾಂಬಾರು ಇದು, ಅನ್ನ ಮಾಡಿದ್ದೀನಿ, ಸಾಂಬಾರಿತ್ತು ಸ್ವಲ್ಪ, ಅದಕ್ಕೇ paneer fry ಏನಾದರೂ ಮಾಡಿಕೊಟ್ರಾಯ್ತು ಅವನಿಗೆ ಅಂತ ಅಂದ್ಬಿಟ್ಟು ಹಾಗೆ ಹೋದೆ. ಇದು ನೋಡಿ ಅಕ್ಷಯಕಲ್ಪ ಅವ್ರದ್ದು ಚೆನ್ನಾಗಿದೆ ಪನ್ನೀರು, ಹೈ ಪ್ರೋಟೀನ್ ಅಂತ ತೊಗೊಂಬಂದಿದ್ದ, ತಂದಿಟ್ಟಿದ್ದಾನೆ. ಮಾ ಬಂದು ಮಾಡಿಕೊಟ್ರಾಯ್ತು paneer fry ಅಂತ ಅಂದ್ಬಿಟ್ಟು ಹೋದೆ. ಬಂದಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಈಗಲೇ ಮಾಡಿಟ್ರೆ ಅವ್ನು ಜಿಮ್ಗೆ ಹೋಗಿದ್ದಾನೆ, ಬರೋಷ್ಟೊತ್ತಿಗೆ ತಣ್ಣಗಾಗುತ್ತೆ ಅಂತ. ಈಗಿನ್ನೂ ಏಳುವರೆ, ಅವನು ಒಂಬತ್ತು ಗಂಟೆಗೆ ಬರ್ತಾನೆ, ಅಲ್ಲಿವರೆಗೂ ಚೆನ್ನಾಗಿರಲ್ಲ, ಅದೊಂಥರ ರಬ್ಬರ್ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ಹಾಗೆ ಇಟ್ಬಿಟ್ಟು ಹೋದೆ. ಒನ್ ಸೆವೆಂಟಿ ತ್ರೀ ಏನೋ ಇತ್ತದು cut, one seventy three, two hundred ಗ್ರಾಮ್ಗೆ one seventy three rupees. ಚೆನ್ನಾಗಿತ್ತು, ಆರ್ಗ್ಯಾನಿಕ್ ಅಲ್ವಾ, ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಇದು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡು ಬಂದಿದ್ದ. ಟೇ ನಾನು ತಿಂದೆ, ಸ್ವಲ್ಪ ಚೆನ್ನಾಗಿತ್ತು. ನೋಡಿ, ಈ ಥರ ಒಂದು ಸ್ವಲ್ಪ ಬಸ್ಸಾರು, ಅನ್ನ, ತುಪ್ಪ, ಚೂರು ಪನ್ನೀರು. ಇದು ಪಕೋಡ ನಾನು ಮಾತ್ರ ಬಡಿಸ್ಕೊಂಡಿದ್ದೀನಿ, ಅವನು ಪಕೋಡ ತಿನ್ನಲ್ಲ, ಬರೀ ಪನ್ನೀರು ಪೆಪ್ಪರ್ ಡ್ರೈ ಮಾತ್ರ ತಿನ್ಕೊಂಡ. ಇದು ಬೇಕು ಅಂದರೆ ರೆಸಿಪಿ ಪನ್ನೀರ್ ಫ್ರೈದು ನಾನು ಹಾಕ್ತೀನಿ, ಕಮೆಂಟ್ ಮಾಡಿ. Thank you for watching.